ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad new video. ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಯುಗಾದಿ ಸ್ಪೆಷಲ್ ವ್ಲಾಗ್ ಮಾಡಿದ್ದೇನೆ. ಸೊ ಯುಗಾದಿ ದಿನ ನಮ್ಮನೆಗೆ ಲಕ್ಷ್ಮಿಯರು ಬಂದಿದ್ರು. ಆ ಲಕ್ಷ್ಮಿಯರ ಜೊತೆ ಪುಟ್ಟ ಕೃಷ್ಣನು ಸೇರ್ಕೊಂಡ. ಸೊ ಆ ಲಕ್ಷ್ಮಿಯರು ಯಾರು, ಆ ಪುಟ್ಟ ಕೃಷ್ಣ ಯಾರು ಅಂತ ಹೇಳಿ ಈ ವ್ಲಾಗಲ್ಲಿ ನಾವು ನೋಡ್ಕೊಂಡು ಬರೋಣ. ಸೊ ಬನ್ನಿ ಹಾಗಿದ್ರೆ ವ್ಲಾಗ್ನ ಶುರು ಮಾಡೋಣ. ಹಾಗೆ ನೋಡ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಲಕ್ಷ್ಮಿಯರಿಗೆ ಮತ್ತು ಕೃಷ್ಣನಿಗೆ ಒಂದು ಲೈಕ್ ಕೊಟ್ಬಿಡಿ. ಬೆಳಗ್ಗೆ ಬೇಗನೆ ಎದ್ದು ನಾನು ಮನೆಯೆಲ್ಲ ಶುಚಿ ಮಾಡಿದ ತಕ್ಷಣ ತಿರುಗಿ ನೋಡಿದರೆ ನನ್ನ ಹಸ್ಬೆಂಡ್ ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ಪೂರ್ತಿಯಾಗಿ ಹೂವಿನ ಅಲಂಕಾರ ಮಾಡಿ ಗಮ್ಮಂತ ದೀಪ ಹಚ್ಚಿದ್ರು. ಅಷ್ಟೊತ್ತಿಗೆ ತಟ್ಟಂತ ನಾನು ಅಂಗ್ಳಕ್ಕೆ ಹೋಗಿ ನೋಡಬೇಕಾದ್ರೆ ನಮ್ಮ ಮನೆಗೆ ಆಗಮಿಸಿದ್ದೆ ಪುಟ್ಟ ಲಕ್ಷ್ಮಿಯರು. ಪುಟ್ಟ ಲಕ್ಷ್ಮಿಯರು ಏನು ತಗೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ ಬೇವು ಮತ್ತು ಬೆಲ್ಲ. ಈ ಬೇವು ಬೆಲ್ಲನ ಸವಿಬೇಕು ಅಂತ ನಾವೆಲ್ಲರ ಜೊತೆ ಸೇರ್ಕೊಂಡಾಗ ನಮ್ಮನೆ ಕೃಷ್ಣನು ಅವ್ರ ಜೊತೆ ಸೇರ್ಕೊಂಡು ಈ ಯುಗಾದಿ ಹಬ್ಬನ ಜೋರಾಗಿ ಆಚರಣೆ ಮಾಡಿದ್ರು. ಮನೆಯೊಳಗೆ ಬರ್ತಾನೆ ನಮ್ಮ ಅತ್ತೆ ಕೈಗೆ ಲಕ್ಷ್ಮಿಯರು ಬೇವು ಬೆಲ್ಲನ ಕೊಟ್ಟೇ ಬಿಟ್ರು. ಅಷ್ಟೊತ್ತಿಗೆ ಮನೆ ತುಂಬ ಸಂತೋಷವೇ ಸಂತೋಷ. ಜೀವನದಲ್ಲಿ ಸಿಹಿ ಮತ್ತು ಕಹಿ ಸಮಾನವಾಗಿರ್ಲಿ ಅಂತ ಹೇಳಿ ಬೇವು ಮತ್ತು ಬೆಲ್ಲನ ಒಟ್ಟಿಗೆ ಸೇರ್ಕೊಂಡು ತಿಂದ್ಬಿಟ್ವಿ. ಅಷ್ಟೊತ್ತಿಗೆ ಮಕ್ಕಳು ಸೇರ್ಕೊಂಡು ಒಂದ್ ಸ್ವಲ್ಪ ಹೊತ್ತು ರೀಲ್ಸ್ ಮಾಡಿದ್ರು. ಮೈಂಡ್ ಎಲ್ಲ ರಿಲ್ಯಾಕ್ಸ್ ಆಗ್ಲಿ ಅಂತ ಹೇಳಿ ಸ್ವಲ್ಪ ಹೊತ್ತು ರೀಲ್ಸ್ ಮಾಡಿದ್ರು. ಆಮೇಲೆ ನಗ್ ನಗ್ತಾನೆ ಮನೆಯಿಂದ ಹೋದ್ರು. ಅವರಿಗೂ ರೀಲ್ಸ್ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಅವರು ತುಂಬಾನೇ ಬೇಗ ಹೊರಟೋದ್ರು. ಯಾಕೆ ಅಂತ ನೋಡ್ತೀರಾ? ಯುಗಾದಿ ದಿನ ಮತ್ತಷ್ಟು ಸ್ಪೆಷಲ್ ಇತ್ತು. ಮನೆಯಲ್ಲಿ ಬೇಗ ಬೇಗ ತಿಂಡಿ ಎಲ್ಲ ತಿಂದ್ಕೊಂಡು ನಾನು ಪ್ರದ್ವಿ ಹೊರಟೇ ಬಿಟ್ಟು. ಹೊರಟಿದ್ದು ಎಲ್ಲಿಗೆ ಅಂತ ಕೇಳ್ತೀರಾ? ಆದಿತ್ಯವರ ಬಂತು ಅಂದ ಕೂಡಲೇ ನೆನಪಾಗೋದೇ ಸಂಘ. ಅಕ್ಕಪಕ್ಕದವ್ರ ಮನೆಯವರೆಲ್ಲ ಜೊತೆ ಸೇರ್ಕೊಂಡು ಮೇಡಮ್ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಸಂಘದ ಕಡೆ ಗಮನ ಹರಿಸ್ಕೊಂಡು ಜೀವನದಲ್ಲಿ ಇದು ಒಂದು ಅಧ್ಯಾಯ ಅಂತ ಪರಸ್ಪರ ಮಾತಾಡ್ಕೊಂಡು ಸಮಾಧಾನ ಮಾಡ್ಕೊಂಡು ಹೋಗೋದೇ. ಮತ್ತೆ ಮತ್ತೆ ಎಲ್ಲ ಸಂಘದವರು ಬಂದು ಜಾಯಿನ್ ಆಗ್ತಾನೆ ಇದ್ದಾರೆ. ಹಾಗೆ ನಾವು ಅಲ್ಲಿಂದ ಸಂಘ ಎಲ್ಲ ಮುಗಿಸ್ಕೊಂಡು ಮತ್ತೆ ಪ್ರದ್ವಿದು ಕುಣಿತ ಭಜನೆಯ ಪ್ರಾಕ್ಟೀಸ್ ಇತ್ತು, ಅಲ್ಲಿಗೆ ಹೊರಟೇ ಬಿಟ್ವಿ. ಇದು ಮೊದಲ ತರಗತಿಯಾಗಿತ್ತು ಆ ಒಂದು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನೀರಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಗಾರಿಕೆ ಅನ್ನುವಂತಹ ಒಂದು ಸುಂದರ ಕಾರ್ಯಕ್ರಮವಿತ್ತು. ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಮ್ಮ ಸೇವಾ ಪ್ರತಿನಿಧಿಯಾದಂತಹ ನಮಿತಾ ಮೇಡಮ್ರವರು ಹಾಗೂ ನಮ್ಮ ಒಕ್ಕೂಟದ ಅಧ್ಯಕ್ಷರಾದ ಬಾಲಕೃಷ್ಣ ಸರ್ ಅವರು ಇದ್ರು. ಬೇಸಿಗೆ ಕಾಲದಲ್ಲಿ ತುಂಬಾನೇ ಪ್ರಾಧಾನ್ಯತೆ ಅಂತ ಹೇಳಿದ್ರೆ ಬಿಸಿಲು, ಸೆಕೆ ಹಾಗೆ ಬಾಯಾರಿಕೆ, ಇವು ಮೂರನ್ನು ನೀಗಿಸೋ ಶಕ್ತಿ ಯಾರಿಗಿದೆಯೋ ಅವರಂತೂ ನಿಜವಾಗ್ಲೂ ದೇವ್ರೇ. ಹಾಗೆ ನಾವು ಒಂದು ಸ್ವಲ್ಪ ಹೊತ್ತು ಹಕ್ಕಿಗಳಿಗೆ ನೀರೆಲ್ಲ ಇಟ್ಟು ಅವುಗಳ ಬಾಯಾರಿಕೆಯನ್ನು ನೀಗಿಸುವ ಅಂತೇಳಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡ್ವಿ. ಹಾಗೆ ಎಲ್ಲರೂ ಕೂಡ ಸೇರ್ಕೊಂಡು ಒಂದು ಫೋಟೋನೋ ಸೆಲ್ಫಿನೋ ವೀಡಿಯೋ ಹೊಡ್ಕೊಂಡ್ವಿ. ಯಾಕೆಂತ ಹೇಳಿದ್ರೆ ಎಲ್ಲ ಕಾರ್ಯಕ್ರಮದಲ್ಲಿ ಇದು ಕಾಮನ್ ಅಲ್ವಾ, ಇದು ಇದ್ರೇನೆ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥ ಅಂದ್ಕೊಂಡು ಎಲ್ಲರೂ ನಗ್ನಗ್ತಾ ಊರವ್ರನ್ನು ಸಂಘದವ್ರನ್ನು ಎಲ್ಲ ಜೊತೆ ಸೇರಿಸ್ಕೊಂಡ್ವಿ. ಆಮೇಲೆ ಎಲ್ಲರೂ ಅಲ್ಲಿಂದ ಖುಷಿಯಾಗಿ ತೆರಳಿದ್ವಿ. ಆಮೇಲೆ ಅಲ್ಲಿಂದ ಹೊರಟು ಮತ್ತೆ ಕುಣಿತ ಭಜನೆ ಪ್ರಾಕ್ಟೀಸ್ ಕಡೆಗೆ ನಾವು ಬಂದೇ ಬಿಟ್ವಿ. ಅಲ್ಲಿ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಸೆಲ್ಫಿ ತೆಗೆದುಕೊಂಡು ಮಕ್ಕಳ ವಿಡಿಯೋ ಎಲ್ಲ ಮಾಡಿಕೊಂಡು ಅಲ್ಲೇ ನಿಂತ್ಕೊಂಡಿದ್ದೆ.
ಆಮೇಲೆ ಏನು ಅಂತೀರಾ, ಮಧ್ಯಾಹ್ನ 12:30 ಆಯಿತು.
ಎಲ್ರಿಗೂ ಸುಸ್ತೋ ಸುಸ್ತು.
ನಾವು ಹೊರಗಡೆ ಬಂದು ನೋಡ್ಬೇಕಾದ್ರೆ ಅಲ್ಲಿ ಹೇಮಕ್ಕ ಇದ್ರು ಮತ್ತು ಅವ್ರ ಮಗ ನಿಂತ್ಕೊಂಡಿದ್ರು. ಹಾಗೆ ಅವ್ರ ಜೊತೆ ಸ್ವಲ್ಪ ಹೊತ್ತು ನಾನು ನನ್ನ ಹಸ್ಬೆಂಡ್ ಸೇರ್ಕೊಂಡು ಮಾತಾಡಿದ್ವಿ. ಮಾತಾಡಿ ಅಲ್ಲಿಂದ ಹೊರಟು ಬಂದ್ವಿ. ಮನೆಗೆ ಬಂದಾಗ ನೋಡಿದಾಗ ನನ್ನ ಮೈದುನ ಐಸ್ ಕ್ರೀಮ್ ತಂದಿದ್ದ. ಐಸ್ ಕ್ರೀಮ್ ನೋಡಿ ಪ್ರದ್ವಿಗಂತೂ ಖುಷಿಯೇ ಖುಷಿ. ಯಾಕಂತ ಹೇಳಿದ್ರೆ ತುಂಬಾನೇ ಬಾಯಾರಿಕೆ ಆಗ್ತಾ ಇತ್ತು, ಅಷ್ಟೇ ಸೆಕೆ ಆಗ್ತಾ ಇತ್ತು. ಸೊ ಹಾಗಾಗಿ ಪ್ರದ್ವಿ ಅಂತೂ ಸಿಹಿಯನ್ನು ತುಂಬಾ ಚೆನ್ನಾಗೇ ಸವಿತಾ ಇದ್ದ. ನಾವೆಲ್ಲರೂ ಕೂಡ ಜೊತೆ ಸೇರ್ಕೊಂಡು ಹಾಗೆ ಐಸ್ ಕ್ರೀಮ್ನ ತಿಂದ್ವಿ.
ಅಷ್ಟೊತ್ತಿಗೆ ಯುಗಾದಿ ಸ್ಪೆಷಲ್ ಅಂಥೇಳಿ ಪಾಯಸ ಮಾಡೋಣ ಅಂತ ಅತ್ತೆ ಹೇಳಿದರು. ಸೊ ಹಾಗೆ ಪಾಯಸಕ್ಕೆ ಏನೆಲ್ಲ ತಯಾರಿ ಬೇಕು ಅಂತ ಮಾಡಿಕೊಂಡು ಒಂದು ಕಡೆ ಪಾಯಸ ಹಾಗೆ ಬಿಟ್ಟಿತ್ತು. ಮಧ್ಯಾಹ್ನಕ್ಕೆ ಅಡುಗೆ ಕೂಡ ರೆಡಿ ಆಯಿತು.
ಪಾಯಸದಲ್ಲಿ ಗೋಡಂಬಿ, ಬೇಳೆ, ದ್ರಾಕ್ಷಿ ಅಂತೂ ಎದ್ದು ಎದ್ದು ಕಾಣ್ತಾನೆ ಇದೆ.
ಅಷ್ಟೊತ್ತಿಗೆ ನನ್ನ ಮಾವನ ಮನೆಯಿಂದ ಕರೆ ಬಂತು, ನಮ್ಮ ಮನೆಗೆ ಸಂಜೆ ಬಂದ್ಬಿಡಿ ಅಂತ. ಇನ್ಯಾಕೆ ತಡ ಅಂತ ಹೇಳಿ ಸ್ಪೆಷಲ್ ಡೇ ದಿನ ಸ್ಪೆಷಲಾಗಿ ಹೋಗೋಣ ಅಂತ ಹೇಳಿ ನಾನು ಹಸ್ಬೆಂಡ್ ಮಗ ಹೊರಟೇ ಬಿಟ್ವಿ. ದಾರಿ ಮಧ್ಯೆ ಹೋಗ್ತಾ ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡೆ.
ಪೆಟ್ರೋಲ್ ಹಾಕೊಳ್ಳೋಣ ಅಂತ ಹೇಳಿ ಗಾಡಿನ ನಿಲ್ಲಿಸ್ಬಿಟ್ವಿ.
ನೆಂಟರ ಮನೆಗೆ ಹೋಗೋದು ಅಂದರೆ ತಿಂಡಿ ತಗೊಂಡೋಗೋದು ಸಂಪ್ರದಾಯ ಅಲ್ವಾ? ಸೊ ಹಾಗಾಗಿ ನಾವು ಕೂಡ ಅಲ್ಲೇ ಒಂದು ಬೇಕರಿಗೆ ಹೋಗ್ಬಿಟ್ಟು ತಿಂಡಿ ಎಲ್ಲ ತಗೊಂಡು ಬಂದ್ವಿ.
ಅಷ್ಟರಲ್ಲೇ ನಾವು ಮಾವನ ಮನೆಗೆ ತಲುಪ್ಬಿಟ್ವಿ. ಮಾವನ ಮನೆಯಲ್ಲಿ ಸಂತೋಷವೋ ಸಂತೋಷ.
ನಾವು ಹೋಗೋ ಮೊದಲನೇ ದಿನನೇ ನನ್ನ ತಂಗಿ, ನನ್ನ ಅಪ್ಪ ಅಮ್ಮ, ಹಾಗೆ ನನ್ನ ತಂಗಿ ಗಂಡ, ತಂಗಿ ಮಗು ಎಲ್ಲರೂ ಕೂಡ ಅಲ್ಲಿಗೆ ಜಾಯಿನ್ ಆಗಿದ್ರು. ಸೊ ನಾವು ಹೋಗಿರೋದು ಇನ್ನಷ್ಟು ಅದಕ್ಕೆ ಸಂತೋಷ ಕೊಟ್ಟಿತ್ತು. ಎಲ್ಲ ಮಾವನ ಮನೆಗೆ ಒಂದು ರೌಂಡ್ ಹೊಡೆಯೋಣ ಅಂತ ಹೇಳಿ ಎಲ್ಲ ಕಡೆ ಹೋಗ್ತಾ ಇದ್ವಿ.
ನಾನಂತೂ ಮೆಲ್ಲಗೆ ಅಡುಗೆ ರೂಮ್ ಕಡೆಗೆ ಹೊರಟೆ ಬಿಟ್ಟೆ. ಅಲ್ಲಿ ನೋಡಿದ್ರೆ ಆಂಟಿ, ಅತ್ತೆ, ಅತ್ತೆ ಮಗಳು ಎಲ್ಲ ಸೇರ್ಕೊಂಡು ಹಬ್ಬದೂಟನ ರೆಡಿ ಮಾಡ್ತಾ ಇದ್ರು. ಒಂದ್ ಕಡೆ ಆಂಟಿ ಮುಖನ ಮೆಲ್ಲಗೆ ಇಣ್ಕಿ ನೋಡಿದೆ, ಅಷ್ಟು ನಗು ಇರ್ಲಿಲ್ಲ.
ನಾನೇ ಅರ್ಥ ಮಾಡ್ಕೊಂಡು ಒಂದು ಡೈಲಾಗ್ ಹೊಡೆದೇ ಬಿಟ್ಟೆ, ಆಂಟಿ ಇಲ್ಲ ನೆಕ್ಸ್ಟ್ ಟೈಮ್ ನಿಮ್ಮ ಮನೇಲಿ ನಿಲ್ಲಕ್ಕೆ ಖಂಡಿತ ಬಂದೇ ಬರ್ತೀವಿ ಅಂತ.
ಅವಾಗ ಆಂಟಿ ಹೇಳಿದ್ರು, ಬಿಡು ನಿಂದ ಅದೇ ಹಳೆ ಡೈಲಾಗ್ ಅಲ್ವಾ ಅಂತ, ಬಿಡು ಏನಾದರೂ ಬೇರೆ ಮಾತಾಡು ಅಂತ. ಹಾಗೆ ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಎಲ್ಲ ಇನ್ನು ಅಲ್ಲೇ ಇನ್ನೊಂದು ಮಾವನ ಮಕ್ಕಳು ಎಲ್ಲ ಬಂದಿದ್ರು. ಅವ್ರ ಜೊತೆನೂ ಸ್ವಲ್ಪ ಹೊತ್ತು ವಿಡಿಯೋ ಮಾಡಿಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡಿದ್ದೆ. ಅಲ್ಲಿಂದ ನೇರ ಮತ್ತೆ ಇನ್ನೊಂದು ನನ್ನ ಮಾವನ ಮನೆಗೆ ಹೊರಟೇ ಬಿಟ್ವಿ.
ನನ್ನ ಅತ್ತೆ ಮಗಳ ಹಸ್ಬೆಂಡ್ ಅವ್ರ ರಿಕ್ಷಾದಲ್ಲಿ ಏನೋ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅಲ್ಲಿಂದ ಹೊರಟು.
ಜೊತೆಗಾಗ್ಲೇ ಇನ್ನೊಬ್ರು ಮಾವನ ಮಗಳು ಅಲ್ಲಿ ಬರ್ತಾ ಇದ್ಲು ನೋಡಿ. ಅವಳ ಜೊತೆ ಕೂಡ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹಾಗೆ ಸುಮ್ಮನೆ ಹರಟೆ ಹೊಡ್ಕೊಂಡಿದ್ದೆ. ಹಾಯ್ ಹೇಳ್ತಾ ಇದ್ದಾಳೆ ಎಲ್ರಿಗೂ ಕೂಡ. ಸೊ ಬನ್ನಿ ಮಾವನ ಮನೆಗೆ ಹೋಗೋಣ, ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೋಣ. ಬರ್ತಾ ದಾರಿ ಮಧ್ಯೆ ಒಂದು ವಿಡಿಯೋ ಹಾಗೆ ಒಂದು ಸೆಲ್ಫಿ ಮಾಡ್ಕೊಂಡು ಬರೋಣ.
ನಾನಿವಾಗ ಹೋಗ್ತಾ ಇರೋದು ನನ್ನ ಮತ್ತೊಂದು ಮಾವನ ಮನೆಗೆ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡು ಹರಟೆ ಹೊಡ್ಕೊಂಡು ಮತ್ತೆ ಅಲ್ಲಿಂದ ಬರ್ತೀವಿ ನಾವು. ಹಾಗೆ ನೋಡಿ ಹೋಗ್ತಾ ಒಂಚೂರು ಹಾಯ್ ಬಾಯ್ ಮಾಡ್ಕೊಂಡು
ಅಲ್ಲಿಂದ ವಾಪಸ್ ನಾನು ಮತ್ತೆ ನನ್ನ ದೊಡ್ಡ ಮಾವನ ಮನೆಗೆ ಬಂದೆ. ಅಲ್ಲಿ ಬಂದ್ಕೊಂಡು ನನ್ನ ಅತ್ತೆ ಮಗಳು ಹಿಟ್ ಮಾಡೋದನ್ನ ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ಕೊಂಡೆ. ನನ್ನ ಸಣ್ಣ ಮಾವ ಕೂಡ ಬಂದರು. ಎಲ್ಲರೂ ಜೊತೆ ಸೇರ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಎಲ್ರದ್ದು ಊಟ ಕೂಡ ಆಯಿತು. ಮಾವ ಕೂಡ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಮಾತಾಡಿದ್ವಿ. ಊಟ ಆದ್ಮೇಲೆ ಕೂಡ ಎಲ್ಲರ ಜೊತೆ ಸೇರ್ಕೊಂಡು
ಓಕೆ, ಯುಗಾದಿ ಸ್ಪೆಷಲ್ ಹಾಗೆ ಫ್ಯಾಮಿಲಿ ವ್ಲಾಗ್ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.